ಪ್ರಧಾನಿ narendra modi ಅವರ ಜೀವನ, ಚಿಂತನೆಗಳು ಮತ್ತು ಕಾರ್ಯಶೈಲಿಯನ್ನು ಆಧರಿಸಿದ ಮೋದಿ ಅವರ ಮಿಷನ್ ಪುಸ್ತಕದ ಅದ್ದೂರಿ ಬಿಡುಗಡೆ ಸಮಾರಂಭ ಮುಂಬೈನ ರಾಜಭವನದಲ್ಲಿ ನಿನ್ನೆ ನಡೆಯಿತು.
प्रकाशित का आ रहा है।
ಈ ಕಾರ್ಯಕ್ರಮದಲ್ಲಿ ಮಹಾರಾಷ್ಟ್ರ ರಾಜ್ಯಪಾಲ Acharya Devvrat, ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಮತ್ತು ಉಪಮುಖ್ಯಮಂತ್ರಿ ಏಕನಾಥ ಶಿಂಧೆ ಉಪಸ್ಥಿತರಿದ್ದರು.
It's my privilege to request Honorable Governor of Maharashtra on the dais. शान पुस्तकों से है पाते बीती बातें कई पुरानी, पुस्तक के शब्दों में रह तरह तरह की सीख सुहानी।
ಖ್ಯಾತ ವಕೀಲ ಮತ್ತು ಬರಹಗಾರ ಬೆರ್ಜಿಸ್ದೇ ಸಾಯಿ ರಚಿಸಿರುವ ಈ ಪುಸ್ತಕವು narendra modi ಅವರ ಜೀವನವನ್ನು ಒಂದು ಚಿಂತನೆಯ ಕಥೆ, ರಾಷ್ಟ್ರೀಯ ಪುನರುಜ್ಜೀವನ ಮತ್ತು ಸ್ವಾವಲಂಬಿ ಭಾರತದ ಕಲ್ಪನೆ ಎಂದು ಪ್ರಸ್ತುತಪಡಿಸುತ್ತದೆ.
पुस्तक के शब्दों में रह तरह तरह की सीख सुहानी। This is the momentous occasion marking the official release of this significant book,
ಪ್ರಧಾನಿ narendra modi ಅವರ ನಾಯಕತ್ವವನ್ನು ಅಭಿವೃದ್ಧಿ ಹೊಂದಿದ ಭಾರತದ ಪುನರುಜ್ಜೀವನದ ಗುರಿಯನ್ನು ಹೊಂದಿರುವ ಧ್ಯೇಯವೆಂದು ಲೇಖಕರು ವಿವರಿಸಿದ್ದಾರೆ. ಈ ಪುಸ್ತಕವು ಮುನ್ನೂರ ಎಪ್ಪತ್ತನೇ ವಿಧಿ ರದ್ದುಪಡಿಸುವುದು, ಆರ್ಥಿಕತೆಯ ಸಾಂಸ್ಥೀಕರಣ, ಜಿಎಸ್ಟಿ ಅನುಷ್ಠಾನ, ನೋಟು ರದ್ದತಿ ಮತ್ತು ಪಾರದರ್ಶಕ ಆಡಳಿತದತ್ತ ಪ್ರಯತ್ನಗಳು ಸೇರಿದಂತೆ ಪ್ರಮುಖ ನೀತಿ ನಿರ್ಧಾರಗಳ ವಿಶ್ಲೇಷಣಾತ್ಮಕ ನೋಟವನ್ನು ಕಟ್ಟಿಕೊಡುತ್ತದೆ.
बल्कि सामान्य जनों से संवाद करने वाले माननीय उप मुख्यमंत्री श्री एकनाथ जी शिंदे साहब, मैं आपसे निवेदन कर।